ನಮಸ್ಕಾರ ಸ್ನೇಹಿತರೆ, ನೋಡಿ ರೈತರ ಬದುಕು ಯಾವ ರೀತಿ ಮಲಗಿದೆ ಅಂತ ನೋಡಿ ಸ್ನೇಹಿತರೆ. ಭತ್ತ ನೆಲ ಕಚ್ಚೋಗಿದೆ. ಇದು ಪ್ರಕೃತಿ ವಿಕೋಪದಿಂದ ಆಗಿರೋದು. ಗಾಳಿ ಮಳೆಯಿಂದಾಗಿ ಇಂದು ರೈತರ ಬದುಕು ಅಲ್ಲೋಲ ಕಲ್ಲೋಲ ಆಗಿದೆ. ಒಂದು ಕಡೆ ನೀರಿನ ಹಾವಳಿ, ಒಂದು ಕಡೆ ಗಾಳಿ ಹಾವಳಿ. ಹೀಗಾಗಿ ರೈತರು ಪ್ರಕೃತಿಗೆ ವಿರೋಧವಾಗಿ ಜೀವನ ಮಾಡುವಂಥ ಪರಿಸ್ಥಿತಿಯಾಗಿದೆ. ನೋಡಿ ಭತ್ತ ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿದೆ ಅಂತ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇಡೀ ಬಯಲಲ್ಲಿ ಪ್ರತಿಯೊಬ್ಬರದ್ದು ಕೂಡ ಇದೇ ರೀತಿ ಭತ್ತ ಮಲಗಿದೆ. ಒಕ್ಕಣೆ ಮಾಡೋಕ್ಕೆ ಇದಕ್ಕೆ ಡಬಲ್ ಬಾಡಿಗೆ ಕೇಳ್ತಾರೆ, ಡಬಲ್ ಹಣ ಖರ್ಚಾಗುತ್ತೆ. ಮತ್ತು ಈಗಿನ ಪರಿಸ್ಥಿತಿಲಿ ಭತ್ತವನ್ನು ಕೊಂಡುಕೊಳ್ಳಲು ಯಾರೂ ಬರುತ್ತಿಲ್ಲ. ತುಂಬ ಕಡಿಮೆ ಬೆಲೆಯಲ್ಲಿ ಭತ್ತವನ್ನು ಕೇಳುತ್ತಿದ್ದಾರೆ. ದಲ್ಲಾಳಿಗಳ ಹಾವಳಿ ತುಂಬ ಇದೆ. ಸರ್ಕಾರ ಇದರ ಬಗ್ಗೆ ಗಮನ ಹರಿಸಿ ಭತ್ತ ಖರೀದಿ ಕೇಂದ್ರಗಳನ್ನು ತಕ್ಷಣವೇ ಓಪನ್ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.